ಹೇ ಆಲ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Hope you all are doing well. ಇದು ಆ್ಯಕ್ಚುಲಿ ಸಂಕ್ರಾಂತಿ ಹಬ್ಬದ ದಿನ ಶೂಟ್ ಮಾಡಿರೋ ವ್ಲಾಗ್. ಇವತ್ತು ನಮಗೆ ಸ್ವಲ್ಪ ಸ್ಪೆಷಲ್ ಡೇನೇ, ಯಾಕಂದರೆ ನಮ್ಮ ಯಜಮಾನ್ರು ತುಂಬ ದಿನದಿಂದ iPhone ಗಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಈ ಸರ್ತಿ ಸಂಕ್ರಾಂತಿಗೆ ತಗೊಳ್ತೀನಿ ಅಂತ ಪ್ರಾಮಿಸ್ ಮಾಡಿದರು. ಅದರಿಂದ ಇವತ್ತು ಹೋಗಬೇಕು ಅಂದರೆ ಮನೇಲೆಲ್ಲ ಮಾರ್ನಿಂಗ್ ರೊಟೀನೆಲ್ಲ ಮುಗಿಸಿ ಆನಂತರ iPhone ಪರ್ಚೇಸ್ ಮಾಡೋದಕ್ಕೆ ಹೋಗ್ತಿದ್ದೀವಿ. ಆದ್ದರಿಂದ ನೀವು ಫುಲ್ ವ್ಲಾಗ್ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಕೋರ್ಕೊಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆಯೇ ನಮ್ಮ ಮನೇಲಿ ಪ್ರತಿ ವರ್ಷವೂ ಸಂಕ್ರಾಂತಿ ಹಬ್ಬ ನಾಳೆ ಅಂದಾಗೆ ಇವತ್ತು ರಾತ್ರಿನೇ ಆ ಕಡಲೆಕಾಯಿ ಹಾಗೂ ಅವರೆಕಾಯಿ ಎಲ್ಲನೂ ಬೇಯಿಸಿ ಎತ್ತಿಟ್ಬಿಡ್ತೀವಿ. ಅದನ್ನು ಮಾರ್ನಿಂಗ್ ದೇವರಿಗೆ ಎಲ್ಲನೂ ಪೂಜೆಗೆ ಇಟ್ಟಿದ ನಂತರ ಎಲ್ಲರೂ ಮನೆಯಲ್ಲಿರೋರಿಗೆ ಎಲ್ಲರಿಗೂ ತಿಂಡಿ ಆದಮೇಲೆ ಮನೆ ಹತ್ರ ಯಾರಾದರೂ ಬಂದರೆ ಅವತ್ತಿನ ದಿನ ಅದನ್ನೇ ಊಟಕ್ಕಿಂತಲೂ ಜಾಸ್ತಿ ಅವರೆಕಾಯಿ ಹಾಗೂ ಕಡಲೆಕಾಯಿ ಕೊಡಬೇಕು ಅಂತ ನಮ್ಮ ಮನೇಲಿ ಹೇಳ್ತಾರೆ. ಅದು ಯಾಕೆ ಏನು ಅಂತ ನನಗೆ ಪ್ರಾಪರ್ ರೀಸನ್ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ. ಹಾಗೆಯೇ ಇವತ್ತಿನ ಬ್ರೇಕ್ಫಾಸ್ಟ್ಗೆ ದೋಸೆ, ಚಟ್ನಿ ಹಾಗೂ ಇದು ಮೂಲಂಗಿ ಬೇಳೆ ಸಾಂಬಾರು ಮಾಡಿ ಮತ್ತು ರೈಸ್ ಮಾಡ್ತಾಯಿದ್ದೀನಿ. ನಾನು ಯಾವಾಗ್ಲೂ ಅಷ್ಟೇ, ನಮ್ಮ ಮನೇಲಿ ಜಸ್ಟ್ ಚಟ್ನಿ ಮಾಡಿದ್ರೆ ಒಪ್ಕೊಳ್ಳೋದಿಲ್ಲ, ಸಾಂಬಾರು ಚಟ್ನಿ ಎರಡೂ ಇದ್ರೇ ತಿನ್ನೋದು. ನಾನು ತುಂಬ ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ವಿಡಿಯೋಸ್ ನೋಡಿದಾಗ ಹಸ್ಬೆಂಡ್ಗೆ ದೋಸೆಗೆಲ್ಲ ಏನು ಹಾಕ್ಕೊಡ್ತಾರೆ ಅಂದರೆ ಜಸ್ಟ್ ಉಪ್ಪು ಖಾರ ಮತ್ತು ಎಣ್ಣೆನ ಮಿಕ್ಸ್ ಮಾಡಿ ಕೊಟ್ಬಿಡ್ತಾರೆ, ಅದನ್ನು ತಿನ್ಕೋತಾರೆ. ನನಗೆ ಆಶ್ಚರ್ಯ ಆಗುತ್ತಪ್ಪ ನಿಜವಾಗ್ಲೂ. ನಮ್ಮ ಮನೇಲೆಲ್ಲ ಚಟ್ನಿ ಇದ್ದರೆ ಸಾಂಬಾರು ಇದ್ದರೂ ಸಹ ಒಂದೊಂದು ಸರ್ತಿ ಈ ಸಾಂಬಾರು ಚೆನ್ನಾಗಿಲ್ಲ, ಆ ಚಟ್ನಿ ಚೆನ್ನಾಗಿಲ್ಲ ಅಂತ ಹೇಳಿ ಮತ್ತೆ ಇನ್ನೊಂದು ಏನಾದರೂ ಕೇಳ್ತಾರೆ. ಅಂಥದ್ರಲ್ಲಿ ದೋಸೆಗೆ ಜಸ್ಟ್ ಉಪ್ಪು ಖಾರ ಹಾಗೂ ಎಣ್ಣೆ ಕಲ್ಸ್ಕೊಟ್ರೆ ತಿನ್ಕೋತಾರೆ. ಅಂಥವರೆಲ್ಲ ತುಂಬ ಲಕ್ಕಿನಪ್ಪ. ಮತ್ತು ನನಗೆ ಈ iPhone ತಗೊಬೇಕನ್ನೋ ಹುಚ್ಚು ಯಾಕೆ ಅಂದರೆ, ನಾನು ಮನೇಲೇ ಅಂದರೆ ಮಕ್ಕಳು ನೋಡ್ಕೊಂಡು ಜಸ್ಟ್ ಹೋಮ್ ಮೇಕರ್ ಅಷ್ಟೇ. ಹೊರ್ಗಡೆ ಹೋಗಿ ಕೆಲಸ ಮಾಡೋದಕ್ಕೆಲ್ಲ ಆಗೋದಿಲ್ಲ, ಮಕ್ಕಳನ್ನ ಇಟ್ಕೊಂಡು ಅವರಿಗೆ ನೋಡ್ಕೊಳೋದಕ್ಕೆ ಎಲ್ಲ ಯಾರೂ ಇಲ್ಲ. ನಮ್ಮ ಅತ್ತೆ ಅವರಿಗೆ ತುಂಬ ವಯಸ್ಸಾಗಿದೆ, ಅವ್ರ ಕೈಯಲ್ಲೂ ಆಗೋದಿಲ್ಲ. ಹಾಗೆಯೇ ನಮ್ಮ ಅಮ್ಮ ಹತ್ರ ಬಿಡೋದಕ್ಕೆ, ನಮ್ಮ ಅಮ್ಮನ ಮನೆ ಇರೋದು ಅಂದರೆ ತುಂಬ ಫಾರೆಸ್ಟ್ ಏರಿಯಾ, ಒಂದು ಹಾಸ್ಪಿಟಲ್ಗಾಗಲಿ ಒಂದು ಸ್ಕೂಲ್ಗಾಗಲಿ ತುಂಬ ದೂರ ಹೋಗಬೇಕು. ಸೊ ನಮ್ಗೆ ಯಾಕೆ ಅಷ್ಟೊಂದು ಎಲ್ಲರಿಗೂ ಪ್ರೆಷರ್ ಮಾಡೋದು ಅಂತೇಳಿ ನಾನೇ ಸರಿ ಅವರಿಗೆ ಅಂತ ಸ್ವಲ್ಪ ಬುದ್ಧಿ ಬರೋವರೆಗೂ ನಾವೇ ನೋಡ್ಕೊಳ್ಳೋಣ ಅಂತೇಳಿ ನಾನು ಮನೇಲಿ ಜಸ್ಟ್ ಮಕ್ಕಳು ನೋಡಿಕೊಂಡು ಮನೆ ಕೆಲಸ ಮಾಡ್ಕೊಂಡಿರ್ತೀನಿ.
ಸೊ ಯಾವುದಾದ್ರೂ ಅಂದರೆ ಸೈಡ್ ಇನ್ಕಮ್ ಯಾವುದಾದ್ರೂ ನಾವು ಮಾಡೋಣ ಅಂಥೇಳಿನೇ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ಇದಕ್ಕೂ ಮುಂಚೆ ನಾನು ತುಂಬ ಡಿಜಿಟಲ್ ಮಾರ್ಕೆಟಿಂಗ್, ಇನ್ಫ್ಲೂಯೆನ್ಸ್ ಅದೆಲ್ಲ ಟ್ರೈ ಮಾಡಿದ್ದೀನಿ, ಬಟ್ ಅದು ಯಾವುದು ನನಗೆ ವರ್ಕೌಟ್ ಆಗಲಿಲ್ಲ. ಅದರಲ್ಲೂ ತುಂಬ ಒಂದು 15K invest ಮಾಡಿ ಅದು ಲಾಸ್ ಆಯಿತು. ಮತ್ತು ಟೈಲರಿಂಗ್ ಕಲ್ತ್ಕೊಳ್ಳೋಣ ಅಂದ್ಕೊಂಡೆ, ಟೈಲರಿಂಗ್ ಮಾಡೋದು ಸಹ ಮನೇಲಿ ಆಗೋದಿಲ್ಲ ಮಕ್ಕಳ ಹತ್ರ. ಹಾಗೆ ನಾನು ಸಹ ಬಯೋಟೆಕ್ ಕಂಪ್ಲೀಟ್ ಮಾಡಿದ್ದೀನಿ. ಯಾವುದಾದ್ರೂ ವರ್ಕ್ ಫ್ರಮ್ ಹೋಮ್ ಮಾಡೋಣ ಅಂತಂದ್ರೂ ಅದು ಟೈಮ್ ಅಡ್ಜಸ್ಟ್ ಆಗೋಲ್ಲ. ಸೊ ನಾನು ಯಾವುದಾದ್ರೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಹೇಳಿದೆ ನಮ್ಮ ಮನೇಲಿ. ಫಸ್ಟ್ ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ. ಅವರು ಸರಿ ಇದರಲ್ಲೇನು ತಪ್ಪಿದೆ, ನೀನೇನು ಜಸ್ಟ್ ಕುಕ್ಕಿಂಗ್ ವೀಡಿಯೋಸ್ ಮತ್ತು ವ್ಲಾಗ್ಸ್ ತಾನೇ ಮಾಡ್ತೀನಿ ಅಂತ ಹೇಳ್ತಿದ್ಯಾ, ಸರಿ ಮಾಡು ಅಂತೇಳಿ ಅವರು ತುಂಬ ಎಂಕರೇಜ್ ಮಾಡಿದ್ರು. ಅದರಿಂದ ನಾನು ನನ್ನ ಹತ್ರ ಇದ್ದ ವಿವೋ ಮೊಬೈಲಿಂದನೇ ಶೂಟ್ ಮಾಡ್ತಿದ್ದೆ ವೀಡಿಯೋಸ್. ಅದರಲ್ಲಿ ಅಷ್ಟೊಂದು ಕ್ಲಾರಿಟಿಯಾಗಿ ವೀಡಿಯೋಸ್ ಬರ್ತಿದ್ದಿಲ್ಲ. ಅದಕ್ಕೆ ನಾನು ನಮ್ಮ ಹಸ್ಬೆಂಡ್ ಹತ್ರ ಹೇಳಿದೆ, ಸರಿ ನನಗೆ ಒಂದು iPhone ಕೊಡಿಸಿ ಅಂತ ಹೇಳಿದ್ದಕ್ಕೆ ಅವರು ಫಸ್ಟು ಸರಿ ಕ್ಯಾಮ್ರಾ ಮತ್ತು ಲ್ಯಾಪ್ಟಾಪ್ ತಗೊಂಡು ಯೂಸ್ ಮಾಡಮ್ಮ, ಅದರಲ್ಲಿ ಇನ್ನೂ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಆದರೆ ಈಗ ಒಂದು ಸರ್ತಿ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿ ಮತ್ತೆ ಅದನ್ನು ಲ್ಯಾಪ್ಟಾಪಿಗೆ ಟ್ರಾನ್ಸ್ಫರ್ ಮಾಡಿ ಅದನ್ನು ಎಡಿಟ್ ಮಾಡಿ ಅಷ್ಟೊಂದು ಸಮಯ ಇರೋದ್ರಿಲ್ಲ. ಅದರಿಂದ ನಾನು ಫುಲ್ ನನ್ನ ಹಸ್ಬೆಂಡ್ ಜಸ್ಟ್ ನನಗೆ iPhone ಒಂದು ಕೊಡಿಸಿದ್ರೆ ಸಾಕು, ಅದರಲ್ಲಿ ಏನೇ ಎಡಿಟ್ ಮಾಡೋದೆಲ್ಲ ಈಸಿ ಇರುತ್ತೆ, ಮಕ್ಕಳ ಹತ್ರನೂ ನನಗೆ ಅಷ್ಟೊಂದು ಟೈಮ್ ಇರೋದಿಲ್ಲ ಅಂತ ಹೇಳಿದ್ದಕ್ಕೆ ಅವರು ಸರಿಯಾಗಿ ಕೊಡಿಸ್ತೀನಿ ಅಂತ ಒಂದು 3 ಮಂತ್ಸಿಂದ ಹೇಳ್ತಿದ್ರು. ಹಾಗೆ ಇವಾಗ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮದು ನಾವಿರೋದು ಆ್ಯಕ್ಚುಲಿ ಹೊಸೂರು, ಅಂದರೆ ಹೊಸೂರಿಗಿಂತ ಒಂದು 10 ಕಿಲೋಮೀಟರ್ಸ್ ದೂರದಲ್ಲಿ. ಇದು ತಮಿಳ್ನಾಡಲ್ವ, ಅದರಿಂದ ಎಲ್ಲ ಈ ಸಂಕ್ರಾಂತಿ ಹಬ್ಬಕ್ಕೆ ಆಫರ್ಸ್ ಕೊಟ್ಟಿರ್ತಾರೆ. ಸೊ ಈ ಟೈಮಲ್ಲಿ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೇ ಒಂಥರ, ಆದರೆ ಅಲ್ಲಿ ಶಾಪಿಗೆ ಹೋಗಿ ನೋಡಿದ ಮೇಲೆ ಆಗಿದ್ದೇ ಒಂಥರ. ಯಾವಾಗಲೂ ನಾವು ಆ್ಯಂಡ್ರಾಯ್ಡ್ ಮೊಬೈಲ್ ತೊಗೊಬೇಕಂದ್ರೆ ಆ್ಯಕ್ಚುಯಲ್ ಮಾರ್ಕೆಟ್ ಪ್ರೈಸ್ ಮತ್ತು ಅಲ್ಲಿ ಶಾಪಿಗೆ ಹೋಗಿ ಪರ್ಚೇಸ್ ಮಾಡಿದಾಗ ಜಸ್ಟ್ ಒಂದು 2K ಅಷ್ಟು ಡಿಫ್ರೆನ್ಸ್ ಇರುತ್ತೆ. ಬಟ್ iPhone ಎಲ್ಲ ಪರ್ಚೇಸ್ ಮಾಡುವಾಗ ಅದರ ಇನ್ಶೂರೆನ್ಸ್ ಎಲ್ಲನೂ ಕೌಂಟ್ ಮಾಡಿದರೆ ಆಲ್ಮೋಸ್ಟ್ 15Kನೇ ಡಿಫ್ರೆನ್ಸ್ ಬರುತ್ತೆ. ನನ್ನ iPhone ಪರ್ಚೇಸ್ ಮಾಡೋದಕ್ಕೆ ಹೋದಾಗಲೂ ಹಾಗೇ ಆಗಿದ್ದು. ಆ್ಯಕ್ಚುಲಿ ನಾನು ಪರ್ಚೇಸ್ ಮಾಡಿದ್ದು iPhone 15, ಅದು ಮಾರ್ಕೆಟ್ ಪ್ರೈಸ್ ಇದ್ದಿದ್ದು 71 to 75ವರೆಗೂ ಇತ್ತು ಬೇರೆ ಬೇರೆ ಶಾಪ್ಸಲ್ಲಿ. ಸರಿ ನಾವು ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ತಗೊಳ್ಳೋಣ ಅಂದರೆ ಇನ್ಶೂರೆನ್ಸ್ ಬೇಕಲ್ವ, ಯಾಕಂದ್ರೆ iPhone ಎಲ್ಲ ಡಿಸ್ಪ್ಲೇ ಏನಾದರೂ ಪ್ರಾಬ್ಲಮ್ ಆದರೆ ಒಂದು 40 to 50K cost ಆಗುತ್ತೆ. ಅದರಿಂದ ನಾವಿಲ್ಲಿ ಯಾವುದಾದ್ರೂ ಶಾಪ್ ಇನ್ಶೂರೆನ್ಸ್ ಮಾಡಿಕೊಡುತ್ತೆ ಅಂದರೆ ಅಂಥ ಶಾಪಲ್ಲಿ ತಗೊಂಡ್ರೆ ನಮಗೂ ಒಂದು ಪ್ರಾಫಿಟೇಬಲ್ ಅಂತ ಹೇಳಿ ನನ್ನ ತಮ್ಮ ಇದ್ದು ಅವನು ಯಾವುದೋ ಬೇರೆ ಶಾಪ್ಸೆಲ್ಲ ಹೇಳ್ದ. ಸರಿ ನಾವು ಇದಕ್ಕೂ ಮುಂಚೆ 2 ಮೊಬೈಲು ಸಂಗೀತ ಮೊಬೈಲ್ಸಲ್ಲೇ ತಗೊಂಡಿದ್ದಿದ್ದು. ಸೊ ಈ ಸರ್ತಿನೂ ಅಲ್ಲೇ ತಗೊಳ್ಳೋಣ ಅಂತೇಳಿ ನನ್ನ ತಮ್ಮನ ಹತ್ರ ಹೇಳ್ದೆ. ಅವನು ಸರಿ ನಿನ್ನಿಷ್ಟ ನನಗೇನು ಅಂತೇಳಿ ಅವನು ನಮ್ಮ ಜೊತೆ ಬಂದಿದ್ದ.
ಬಂದು ಅವನ್ನೆಲ್ಲ ನೋಡ್ದೆ. ಅವ್ನು ಆಲ್ರೆಡಿ iPhone 14 ತಗೊಂಡಿದ್ದ. ಮತ್ತು ಇವಾಗ ನಾನು ಯಾವ್ದು ತೊಗೊಳ್ಬೇಕನ್ನೋ ಸ್ವಲ್ಪ ಕನ್ಫ್ಯೂಷನಲ್ಲೇ ಹೋಗಿದ್ದೆ. ಮತ್ತು ಸರಿ iPhone 15 finalise ಮಾಡಿ ಆಮೇಲೆ ಎಲ್ಲ ರೇಟೆಲ್ಲ ಫಿಕ್ಸ್ ಮಾಡಿ ಪರ್ಚೇಸ್ ಮಾಡಿದ್ವಿ. ಡಿಸ್ಪ್ಲೇ ಇನ್ಶೂರೆನ್ಸ್ ಬಂದು 7,700 ಸಮಥಿಂಗ್ ಹಾಕಿದ್ರು, ಅದೇ ಸ್ವಲ್ಪ ಜಾಸ್ತಿ ಆಗೋಗಿದ್ದು. ಮತ್ತು ಆಫರ್ ಅಂತ ಹೋಗಿದ್ದಷ್ಟೇ, ಜಸ್ಟ್ ಒಂದು 3K ಅಷ್ಟೇ ಕಮ್ಮಿ ಮಾಡಿದ್ದು. ನಾವು ಎಲ್ಲೋ ಒಂದು 10K ಅಷ್ಟು ಏನಾದರೂ ಡಿಸ್ಕೌಂಟ್ ಸಿಗ್ಬೋದು ಅನ್ನೋ ಆಸೆಯಿಂದನೇ ಇಷ್ಟು ದಿನ ಕಾಯ್ತಿದ್ದೀವಿ. ಆದರೆ ಯಾವುದೂ ಅಷ್ಟೊಂದು ಆಫರೆಲ್ಲ ಏನು ಸಿಗಲಿಲ್ಲ. ಜಸ್ಟ್ ಒಂದು 3K something ಅಷ್ಟೇ ಡಿಸ್ಕೌಂಟ್ ಮಾಡಿಕೊಟ್ರು. ಹಾಗೆಯೇ iPhone 15 128 GB ಬಂದು 61 to 65Kವರೆಗೂ ಇತ್ತು. ಆದರೆ ನನ್ನ ತಮ್ಮ ಇದ್ಕೊಂಡು ನೀನು ವೀಡಿಯೋಸ್ ಎಲ್ಲ ಶೂಟ್ ಮಾಡೋದಕ್ಕೆ iPhone ತುಂಬ ಸ್ಪೇಸ್ ರಿಕ್ವೈರ್ ಮಾಡ್ಕೊಳ್ಳುತ್ತೆ, ಅದರಿಂದ ನೀನು 256 GBನೇ ತೊಗೊಂಬಿಡು ಅಂತ ಹೇಳಿದರು. ಅದು 256 GB and 128 GB ಎರಡಕ್ಕೂ 10K difference ಹೇಳಿದ್ರು ಅವರು. ಆಮೇಲೆ 10K ಯಾಕೆ ಯೋಚನೆ ಮಾಡ್ತೀಯ, ಜಸ್ಟ್ ತಗೋಬಿಡು, ನಿನ್ಗೆ ಆಮೇಲೆ ಗೊತ್ತಾಗುತ್ತೆ ಅಂತ ನನ್ನ ತಮ್ಮ ಸಜೆಸ್ಟ್ ಮಾಡ್ದ. ಅದರಿಂದ ನಾನು 256 GB iPhone 15 and pink colour choose ಮಾಡಿದೆ. ಕಲರ್ ಚೂಸ್ ಮಾಡೋವಾಗಲೂ ಅಷ್ಟೇ, ನನ್ನ ಹಸ್ಬೆಂಡ್ ಆಗಲಿ ನನ್ನ ತಮ್ಮ ಆಗಲಿ ಅವರು ನಿನ್ಗೆ ಯಾವ್ದು ಬೇಕೋ ಅದು ಚೂಸ್ ಮಾಡು ಅಂತ ಹೇಳಿದರು. ಸೊ ಅಲ್ಲಿ ಅವತ್ತು ಆ್ಯಕ್ಚುಲಿ ಬ್ಲ್ಯಾಕ್, ಗ್ರೀನ್ ಹಾಗೂ ಪಿಂಕ್ ಅವೈಲಬಲ್ ಇತ್ತು. ನನಗೆ ಯಾಕೋ ಪಿಂಕ್ ಇಷ್ಟ ಆಯಿತು. ಹುಡುಗಿರ್ಗೆ ಆಲ್ಮೋಸ್ಟ್ ಫಸ್ಟ್ ಕಣ್ಣು ಬೀಳೋದೇ ಪಿಂಕ್ ಕಲರ್ ಮೇಲೆ, ಅದರಿಂದ ನನಗೆ ಪಿಂಕ್ ಚೂಸ್ ಮಾಡಿದೆ. ನನಗೆ ನೆಕ್ಸ್ಟ್ ಈ ಮೊಬೈಲ್ ಏನಾದರೂ ಒಂದು ವರ್ಷ ಆದರೂ ನಮ್ಮ ಮಕ್ಳ ಹತ್ರ ಬಾಳ್ಕೆಗೆ ಬಂದರೆ ನೆಕ್ಸ್ಟ್ iPhone Pro ಅಥವಾ iPhone Pro Max ತಗೋಬೇಕನ್ನೋ ಒಂದು ಆಸೆ. ಅಷ್ಟೊಂದು ದುರಾಸೆ ಇರಬಾರ್ದು, ಇವಾಗ ತಾನೇ ಜಸ್ಟ್ iPhone purchase ಮಾಡಿದ್ದೀನಿ, ಇಷ್ಟು ಬೇಗ ಇಷ್ಟೆಲ್ಲ ಆಸೆನಾ ಅಂದರೆ ಆಸೆ ಇಟ್ಕೊಳೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನನ್ನ ಅಭಿಪ್ರಾಯ. ನೆಕ್ಸ್ಟ್ ಏನಂದರೆ ಯೂಟ್ಯೂಬ್ ಚಾನಲ್ಸಲ್ಲಿ ನನಗಿನ್ನೂ ಸ್ವಲ್ಪ ಎಡಿಟಿಂಗ್ ಮತ್ತು ಯಾವ ಥರ ವಿಡಿಯೋ ಶೂಟ್ ಮಾಡಬೇಕನ್ನೋದೇ ನನಗೆ ನಿಜವಾಗ್ಲೂ ಇನ್ನೂ ಚೆನ್ನಾಗಿ ಐಡಿಯಾ ಇಲ್ಲ. ಬೇರೆಯವರೆಲ್ಲ ಮಾಡೋ ವಿಡಿಯೋಸ್ ರೆಫರೆನ್ಸ್ ಇಟ್ಕೊಂಡೇ ನಾನು ಮಾಡ್ತಿದ್ದೀನಿ. ಸ್ವಲ್ಪ ಜನ ಯೂಟ್ಯೂಬ್ ಕ್ಲಾಸಸ್ ಎಲ್ಲ ಅಂದರೆ ಯಾವ ಥರ ವ್ಲಾಗ್ಸ್ ಮಾಡೋದು, ಶೂಟ್ ಮಾಡೋದು ಅನ್ನೋದೆಲ್ಲ ತೋರಿಸ್ತಾರೆ. ಬಟ್ ಅವರು ಅಷ್ಟೊಂದು ಕ್ಲಿಯರಾಗೆಲ್ಲ ನಮಗೆ ನಾಲೆಜಬಲ್ ಆಗಿ ಎಲ್ಲ ಟೀಚ್ ಮಾಡಲ್ಲ. ನಾನಂತೂ ತುಂಬ ಜನರ ಮಿನಿ ವ್ಲಾಗ್ ಎಲ್ಲ ನೋಡಿ ಅವ್ರು ಯಾವ ಥರ ಕ್ಯಾಮ್ರಾಸ್ ಎಲ್ಲ ಯಾವ ಥರ ಅವರು ಅಂದರೆ ಪೊಸಿಷನಲ್ಲಿ ಇಟ್ಟು ರೆಕಾರ್ಡ್ ಮಾಡ್ತಿದ್ದಾರೆ ಅನ್ನೋದನ್ನೆಲ್ಲ ತುಂಬ ಬೇರೆಯವ್ರ ವಿಡಿಯೋಸ್ ನೋಡಿ ಕಲಿತಾ ಇದ್ದೀನಿ. ನೋಡೋಣ, ಇನ್ನೂ ಬರ್ತಾ ಬರ್ತಾ ಆದಷ್ಟು ನನ್ನ ವಿಡಿಯೋಸ್ ಮತ್ತು ವ್ಲಾಗ್ಸ್ ಎಲ್ಲ ಆದಷ್ಟು ಇಂಪ್ರೂವ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಇವತ್ತಿನ ವ್ಲಾಗ್ ನಿಮಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ, ನಿಮ್ಮ ಈ ಇಯರ್ನಲ್ಲಿ ರೆಸೊಲ್ಯೂಷನ್ಸ್ ಏನಿದೆ, ಹಾಗೆಯೇ ನೀವು ಅಂದ್ಕೊಂಡಿದ್ದು ಈ ವರ್ಷ ಏನೋ ಫುಲ್ಫಿಲ್ ಆಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ, ನಾನು ನೋಡಿ ತಿಳ್ಕೊತೀನಿ. ಹಾಗೆಯೇ ನನ್ನ ಈ ಇಯರ್ ಬಿಗ್ಗೆಸ್ಟ್ ರೆಸೊಲ್ಯೂಷನ್ ಏನಂದರೆ, iPhone ತೊಗೊಂಡಿರೋದು ಮಾತ್ರ ಮುಖ್ಯ ಅಲ್ಲ, ಇದರಿಂದ ಏನಾದರೂ ಅಚೀವ್ ಮಾಡಬೇಕು ಅನ್ನೋದೇ ನನ್ನೊಂದು ಆಸೆ. ಹಾಗೆಯೇ ಮಕ್ಕಳ ಜೊತೆ ಆದಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು, ಮೊಬೈಲ್ ಟೈಮಿಂಗ್ಸ್ ಅವಾಯ್ಡ್ ಮಾಡಬೇಕು ಅಂತ ಇದ್ದೀನಿ. ನಾನು ಆಲ್ಮೋಸ್ಟ್ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಮೊಬೈಲ್ ಅಷ್ಟೊಂದು ಯೂಸ್ ಮಾಡೋಲ್ಲ. ನನ್ನ ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾಗ ಇಲ್ಲಾಂದರೆ ಫ್ರೀಯಾಗಿದ್ದಾಗ ಮಾತ್ರನೇ ವೀಡಿಯೋಸ್ ರೆಕಾರ್ಡ್ ಮಾಡ್ತೀನಿ, ಇಲ್ಲಾಂದರೆ ನೈಟ್ ಟೈಮ್ ವೀಡಿಯೋಸ್ ಎಡಿಟ್ ಮಾಡೋ ಕೆಲಸ ಮಾಡ್ತಿದ್ದೀನಿ. ಹಾಗೆಯೇ ನೋಡಿ ಮೊಬೈಲ್ನ ಫೈನಲ್ ಲುಕ್ ಹೇಗಿದೆ ಅಂತ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.